ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. ಎರಡು ಗ್ರೂಪ್ಗಳು, ಎಂಟು ತಂಡಗಳು, ಇನ್ನು ನಾಲ್ಕು ಪಂದ್ಯಗಳು. ಹೇಗಿದೆ ಸೂಪರ್ ಏಟ್ ಸೆಮಿಫೈನಲ್ ವೇಳಾಪಟ್ಟಿ, ಟೀಮ್ ಇಂಡಿಯಾಗೆ ಎದುರಾಳಿ ಯಾರು ಬರ್ತಾರೆ ಅಂತ ಪ್ರತಿಯೊಂದು ಇನ್ಫಾರ್ಮೇಷನನ್ನು ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಹೇಳ್ಕೊಡ್ತಾ ಬರ್ತೇನೆ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ Kannada Sports Official ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಇನ್ನು ಹೊಸ ಹೊಸ ಅಪ್ಡೇಟ್ಗಳು ಕೂಡ ಇಲ್ಲಿ ಬರ್ತಾ ಇರುತ್ತೆ. ಹಾಗೆ ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಕೂಡ ಮಾಡಿ. ಆಲ್ಮೋಸ್ಟ್ ಲೀಗ್ ಪಂದ್ಯಗಳೆಲ್ಲ ಕೂಡ ಮುಕ್ತಾಯದ ಹಂತಕ್ಕೆ ಬಂದಿದೆ. ಬಟ್ ಇಲ್ಲಿ ಸೂಪರ್ ಏಟ್ ಪಂದ್ಯಕ್ಕೆ ಈಗ ಕ್ಷಣಗಣನೆ ಆರಂಭ ಆಗಿದೆ. ಅಂದರೆ ಎರಡು ಭಾಗಗಳಾಗಿ ಇಲ್ಲಿ ವಿಂಗಡಿಸಲಾಗಿದೆ. ಅಂದರೆ ಗ್ರೂಪ್ ಒನ್, ಗ್ರೂಪ್ ಟು ಎಂದು ಮಾಡಿದ್ದಾರೆ. ಅಂದರೆ ಗ್ರೂಪ್ ಒನ್ನಲ್ಲಿ ನಾಲ್ಕು ತಂಡ ಇದ್ದರೆ ಗ್ರೂಪ್ ಟುನಲ್ಲಿ ಕೂಡ ನಾಲ್ಕು ತಂಡ ಇದೆ. ಇನ್ನು ಗ್ರೂಪ್ ಒನ್ನಲ್ಲಿ ಇಂಡಿಯಾ, ಆಸ್ಟ್ರೇಲಿಯಾ, Afghanistan ಇದ್ದರೆ ನಾಲ್ಕನೇ ಸ್ಥಾನಕ್ಕಾಗಿ ಬಾಂಗ್ಲಾ ಮತ್ತು ನೆದರ್ಲ್ಯಾಂಡ್ ತಂಡಗಳು ಕೂಡ ಇಲ್ಲಿ ಹೋರಾಟ ನಡೆಸ್ತಾ ಇದ್ದಾವೆ. ಬಟ್ ಗ್ರೂಪ್ ಟೂನಲ್ಲಿ ಯು ಎಸ್ ಇದ್ದರೆ ಅದೇ ಥರ ಸ್ಕಾಟ್ಲ್ಯಾಂಡ್ ಅಥವಾ ಇಂಗ್ಲೆಂಡ್ ತಂಡದಲ್ಲಿ ಯಾವುದಾದ್ರೂ ಒಂದು ಬರ್ಬೋದು. ಇನ್ನು ನಂಬರ್ ತ್ರೀಯಲ್ಲಿ ವೆಸ್ಟ್ ಇಂಡೀಸ್ ಇದ್ದರೆ ನಂಬರ್ ಫೋರ್ ಸೌತ್ ಆಫ್ರಿಕಾ ಇದೆ. ಇದು ಏನಪ್ಪ ಅಂದರೆ ಸೂಪರ್ ಏಟ್ನ ವೇಳಾಪಟ್ಟಿ. ನಮ್ಮ ಟೀಮ್ ಇಂಡಿಯಾ ಯಾರ ವಿರುದ್ಧ ಆಡ್ತಾರೆ ಅಂತ ಹೇಳೋದಾದರೆ ಆಸ್ಟ್ರೇಲಿಯಾ, ಅಫ್ಘಾನಿಸ್ತಾನ್, ಬಾಂಗ್ಲಾ ಮತ್ತು ನೆದರ್ಲ್ಯಾಂಡ್ ಈ ಎರಡು ತಂಡದಲ್ಲಿ ಒಂದು ತಂಡ ಟೀಮ್ ಇಂಡಿಯಾ ಜೊತೆ ಆಡುತ್ತೆ. ಇದು ಏನಪ್ಪ ಅಂದರೆ ಸೂಪರ್ ಏಟ್ನ ಸಂಪೂರ್ಣ ವೇಳಾಪಟ್ಟಿ ಅಂತಲೇ ಹೇಳ್ಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡ್ತಾ ಬನ್ನಿ. ಹಾಗೆ ನೀವು ಫೇಸ್ಬುಕ್ಕಲ್ಲಿ ನೋಡ್ತೀರ ಅಂದರೆ ಅಲ್ಲಿನೂ ಕೂಡ ಫಾಲೋ ಮಾಡಿ. Thank you.